Audio Jungle. Audio Jungle.
ರೈತರು ಹೋರಾಟ ಮಾಡಲು ಸಂಘಟಿತರಾಗಬೇಕು ಶ್ರೀನಿವಾಸ್ ಭೋವಿ ಕರೆ. ಸರ್ಕಾರಗಳು ರೈತರ ಬಗೆಗಿನ ವಿರೋಧಿ ನೀತಿಗಳ ವಿರುದ್ಧ ಹೋರಾಟ ಮಾಡಲು ರೈತ ಪರ ಸಂಘಟನೆಗಳು ಸಂಘಟಿತರಾಗಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್ ಭೋವಿ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ತಾಲೂಕಾ ನೂತನ ಪದಾಧಿಕಾರಿಗಳ ಆಯ್ಕೆಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ರೈತರ ವಿರೋಧಿ ನೀತಿಗಳನ್ನು ಜಾರಿ ಮಾಡುತ್ತಿವೆ. ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡುತ್ತಿಲ್ಲ. ಜಿಲ್ಲೆಯಲ್ಲೂ ಕೂಡ ರೈತ ಬೇಡಿಕೆಗಳಿಗೆ ಮನ್ನಣೆ ದೊರಕುತ್ತಿಲ್ಲ ಎಂದರು. ಇತ್ತೀಚೆಗೆ ಕೊಪ್ಪಳದಲ್ಲಿ ಬಲ್ಡೋಟಾ ಕಾರ್ಖಾನೆಯ ವಿರುದ್ಧ ನಡೆದ ಹೋರಾಟಕ್ಕೆ ನಗರದ ತುಂಬಾ ಗೋಡೆ ಬರಹಗಳನ್ನು ಬರೆಯಿಸಲಾಗಿತ್ತು. ನಗರದ ಅಂದಕ್ಕೆ ಗೋಡೆ ಬರಹಗಳು ಅಡ್ಡಿಯಾಗಿವೆ ಎಂಬ ನೆಪವೊಡ್ಡಿ ಅವುಗಳನ್ನು ಸ್ವತಃ ಜಿಲ್ಲಾಧಿಕಾರಿಗಳು ಅಳಿಸಲು ಆದೇಶ ಮಾಡಿರುವುದನ್ನು ನೋಡಿದರೆ ಜಿಲ್ಲೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಖಾಸಗಿ ಕಂಪನಿಯವರ ಪರವಾಗಿ ಇದ್ದಾರೆಯೇ ಹೊರತು ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಯಾರೂ ಕೇಳುತ್ತಿಲ್ಲ ಎಂದು ಖೇದ ವ್ಯಕ್ತಪಡಿಸಿದರು. ಜಿಲ್ಲೆಯಲ್ಲಿ ಹಾಗೂ ತಾಲೂಕಿನಲ್ಲಿ ರೈತರಿಗೆ ಆಗುತ್ತಿರುವ ಅನ್ಯಾಯಗಳ ವಿರುದ್ಧ ಹೋರಾಟಕ್ಕೆ ಸಂಘಟನೆಗಳು ಸನ್ನದ್ಧರಾಗಿರಬೇಕು. ಮುಂದಿನ ದಿನಗಳಲ್ಲಿ ನವಲಗುಂದ, ನರಗುಂದ ಹುತಾತ್ಮ ರೈತರಿಗೆ ಗೌರವ ನಮನ ಸಲ್ಲಿಸುವ ಕಾರ್ಯಕ್ರಮವನ್ನು ನಮ್ಮ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಇವರ ನೇತೃತ್ವದಲ್ಲಿ ಹುಬ್ಬಳ್ಳಿಯ ಚನ್ನಮ್ಮಾಜಿ ವೃತ್ತದಲ್ಲಿ ಅವರ ಪುತ್ಥಳಿಗೆ ಮಾಲಾರ್ಪಣೆ ಸಲ್ಲಿಸುವ ಮೂಲಕ ಹಮ್ಮಿಕೊಳ್ಳೋಣ ಎಂದು ಹೇಳಿದರು. ನಂತರ ರಾಜ್ಯ ಉಪಾಧ್ಯಕ್ಷ ಹನುಮಂತಪ್ಪ ಹೊಳೆಯಾಚೆ ಮಾತನಾಡಿ, ನಮ್ಮ ಸಂಘಟನೆಯು ನವಲಗುಂದ ನರಗುಂದ ಕ್ರಾಂತಿಯಲ್ಲಿ ಪ್ರಾರಂಭಗೊಂಡು ಜುಲೈ ಇಪ್ಪತ್ತೊಂದಕ್ಕೆ ನಲವತ್ತೈದು ವರ್ಷವಾಗುತ್ತದೆ. ಅಂದು ನಮ್ಮ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ನೇತೃತ್ವದಲ್ಲಿ ಸಂಘಟನೆ ಕಟ್ಟಿದರು. ಅಂದಿನಿಂದ ನಮ್ಮ ಸಂಘಟನೆ ರೈತರನ್ನು ಜಾಗೃತಿಗೊಳಿಸುತ್ತಾ ರೈತಪರ ನಿಂತಿದೆ. ನಮ್ಮ ಸಂಘಟನೆಯನ್ನ ರಾಜ್ಯಾದ್ಯಂತ ಬಲಿಷ್ಠಗೊಳಿಸಿ ರೈತರಿಗೆ ಸ್ಪಂದಿಸುವಲ್ಲಿ ಕಾರ್ಯ ಮಾಡಬೇಕಾಗಿದೆ ಎಂದರು. ಈ ವೇಳೆ ಕುಕನೂರು ತಾಲೂಕು ಅಧ್ಯಕ್ಷರನ್ನಾಗಿ ಆನಂದ್ ಮಲ್ಲಣ್ಣವರವರನ್ನು ಆಯ್ಕೆ ಮಾಡಿ ಆದೇಶ ಪ್ರತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ರುದ್ರಪ್ಪ ತಳವಾರ್, ಗೋಣೆಪ್ಪ ಗೌಡ್ರ, ಗೋಣೆಪ್ಪ ಅಸೂಟಿ, ನಟರಾಜ್ ಪಾಟೀಲ್, ಗೌಸ್ ಸಾಬ್ ಸೋಂಪೂರ್, ಆನಂದ್ ಜಕ್ಲಿ, ಮಹಾಂತೇಶ್ ಮಲ್ಲಣ್ಣವರ್ ಮಹಾಂತೇಶ್ ಮಲ್ಲಣ್ಣವರ್, ಗೋಣೆಪ್ಪ ಹಾದಿಮನಿ, ಶರಣಪ್ಪ ಹಳ್ಳಿಕೇರಿ, ಮೌಲಾ ಹುಸೇನ್ ಹಿರೇಮನಿ, ಹುಡ್ಜಪ್ಪ ಛಲ್ವಾದಿ ಇತರರು ಇದ್ದರು. ವರದಿ ಪಂಚಯ್ಯ ಹಿರೇಮಠ್, ಕೊಪ್ಪಳ.
ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ಹನುಮಂತಪ್ಪ ಹೊಳೆಯಚ್ಚಿ ಅಂತ, ಆಮೇಲೆ ಇವರು ಶ್ರೀನಿವಾಸ್ ಗೋವಿ ಅಂತೇಳಿ ಜಿಲ್ಲಾ ಅಧ್ಯಕ್ಷರು. ಇವಾಗ ನಾವು ಕುಕನೂರು ತಾಲೂಕು ನೂತನವಾಗಿ ಈಗ ನಮ್ಮ ಆನಂದ ಅವರನ್ನು ತಾಲೂಕು ಅಧ್ಯಕ್ಷರನ್ನಾಗಿ ಈಗ ಹೇಳ್ಕೊಂಡಿದ್ದೀವಿ.
ಮುಖ್ಯವಾಗಿ ಈಗ ಇದೇನು ನವಲಗುಂದ ನರಗುಂದ ಏನು ಒಂದು ಕ್ರಾಂತಿ ಆಯಿತು, ಅವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹುಟ್ಟಿಕೊಂಡಿದ್ದು. ಅದು ನಲವತ್ತೈದನೇ ದಿನಾಚರಣೆ ಇಪ್ಪತ್ತೊಂದು, ನಾಳೆ ಇಪ್ಪತ್ತೊಂದನೇ ತಾರೀಕು ಇದೇ ಕಾರ್ಯಕ್ರಮ. ಆ ಕಾರ್ಯಕ್ರಮದ ಒಂದು ಉದ್ದೇಶವಾಗಿ ಇವತ್ತು ನಾವು ಇಲ್ಲಿ ಕೂಡಿರೋದು. ಇವತ್ತು ಸರ್ಕಾರಗಳು, ಇವತ್ತು ಯಾವುದೇ ಸರ್ಕಾರಗಳು ಬಂದರೂ ಕೂಡ ರೈತರ ಪರವಾಗಿ ಯಾವುದೇ ಕೆಲಸವನ್ನು ಮಾಡಿಲ್ಲ ಅಂತಕ್ಕಂಥದ್ದು ಮುಖ್ಯವಾಗಿ ಇರ್ತಕ್ಕಂಥ ಸಮಸ್ಯೆಯನ್ನು ನಿರಂತರವಾಗಿ ಇಟ್ಕೊಂಡು, ಉದಾಹರಣೆಗೆ ಮಹದಾಯಿ ಇದೆ, ಎಷ್ಟು ವರ್ಷ ಆಯಿತು, ಎಷ್ಟು ಸರ್ಕಾರಗಳು ಬಂದವು, ಎಷ್ಟು ಪಕ್ಷಗಳು ಬದಲಾದವು. ಆ ಕಾರಣಕ್ಕೆ ನಮ್ಮದು ಒತ್ತಾಯ, ಸರ್ಕಾರ ಇವತ್ತು ಯಾವುದೇ ಇದ್ದರೂ ಕೂಡ ರೈತರ ಕೆಲಸವನ್ನು ಮಾಡೋಕ್ಕಾಗ್ತಾ ಇಲ್ಲ. ಕಾರ್ಪೊರೇಟ್ ಕಂಪನಿಗಳ ಪರ ಇವರು ಕೆಲಸ ಮಾಡ್ತಕ್ಕಂಥದ್ದು. ಆ ಕಾರಣಕ್ಕೆ ಇವತ್ತೇನು ಹುಬ್ಬಳ್ಳಿಯಲ್ಲಿ ಇವತ್ತೇನು ಚೆನ್ನಮ್ಮ ಸರ್ಕಲ್ನಿಂದ ಚೆನ್ನಮ್ಮ ಒಂದು ಮಾಲಾರ್ಪಣೆ ಮಾಡಿ ಸ ಚೆನ್ನಮ್ಮಗೆ ಅಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪಾದಯಾತ್ರೆಯನ್ನು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ರಾಜ್ಯಾಧ್ಯಕ್ಷರು ಹಮ್ಮಿಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮ ಆಯಿತು. ಅವತ್ತು ಅವತ್ತಿನ ದಿವಸ ಅಲ್ಲೇನು ರೈತರು ಹುತಾತ್ಮರಾಗಿದ್ದಾರೆ. ಆಮೇಲೆ ಅಳಗವಾಡಿ, ಯಮನೂರಲ್ಲಿ, ಆಮೇಲೆ ಚಿಕ್ಕನರಗುಂದು, ನವಲಗುಂದು, ಇಲ್ಲೆಲ್ಲ ರೈತರಿಗೆ ಹುತಾತ್ಮರ ಒಂದು ನಮನವನ್ನು ಸಲ್ಲಿಸಿ ಅಲ್ಲಿಂದ ಇವತ್ತು ಆ ಕಾರ್ಯಕ್ರಮಕ್ಕೆ ನಾವು ಆ ಪೂರ್ವಭಾವಿಯಾಗಿ ಸಭೆಯನ್ನು ಕರೆದಿರ್ತಕ್ಕಂಥದ್ದು. ಆಮೇಲೆ ಇವತ್ತು ಏನು ಈ ಕುಕನೂರು ತಾಲೂಕು ಅಧ್ಯಕ್ಷರಿಗೆ ಒಂದೊಂದು ಅಧ್ಯಕ್ಷರದ ಒಂದು ಆದೇಶ ಪತ್ರವನ್ನು ರಾಜ್ಯಾಧ್ಯಕ್ಷರು ಕೊಟ್ಟಿದ್ದಾರೆ. ಅದನ್ನು ಇವತ್ತು ಇವರಿಗೆ ವಿತರಣೆ ಮಾಡಿ ವಿಸ್ತರಣೆ ಮಾಡಿ ಈ ಜವಾಬ್ದಾರಿಯನ್ನು ಕೊಟ್ಟು ಇವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಸಿದ್ಧಾಂತದ ಅಡಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಒಂದು ತಾ ಕುಕನೂರು ತಾಲೂಕಿನ ಜವಾಬ್ದಾರಿಯನ್ನು ಆನಂದ ಮಳೆಕೊಪ್ಪ ಇವರಿಗೆ ವಹಿಸ್ತಾ ಇದ್ದೀವಿ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ. ಇದನ್ನು ಕರ್ನಾಟಕ ರಾಜ್ಯ ರೈತ ಸಂಘದ ಸಿದ್ಧಾಂತದ ಅಡಿಯಲ್ಲಿ ಕೆಲಸ ಮಾಡಿಕೊಂಡು ಹೋಗಬೇಕು, ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಆಗಬೇಕು ಮಾಡಬೇಕು ಅಂತೇಳಿ ಇವರಿಗೆ ನಾವು ಒತ್ತಾಯ ಮಾಡ್ತೀವಿ. ಆದೇಶ ಪತ್ರವನ್ನು ಇವತ್ತು.
ನಾನು ಶ್ರೀನಿವಾಸ್ ಭೋವಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕೊಪ್ಪಳ ಜಿಲ್ಲಾಧ್ಯಕ್ಷರು. ಇವತ್ತು ಏನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಪ್ರಾರಂಭವಾಗಿ ಏನು ಇವತ್ತು ಸುಮಾರು ನಲವತ್ನಾಲ್ಕು ವರ್ಷಗಳ ಕಳೆದು ನಲವತ್ತೈದನೇ ವರ್ಷಕ್ಕೆ ಜುಲೈ ಇಪ್ಪತ್ತೊಂದಕ್ಕೆ ಏನು ಒಂದು ಕಾಲಿಡ್ತಾ ಇದೆ. ಇವತ್ತು ಈ ರೈತ ಸಂಘ ಪ್ರಾರಂಭವಾಗಬೇಕಾದ್ರೆ ಅವತ್ತಿನ ದಿನ ಏನು ನಮ್ಮ ನರಗುಂದ ನವಲಗುಂದ ಭಾಗದಲ್ಲಿ ರೈತರು ಹುತಾತ್ಮರಾದರು. ಅದೇ ಒಂದು ವಿಚಾರಗಳಲ್ಲಿ ರೈತರ ಸಮಸ್ಯೆಗಳಿಗಾಗಿ ಹೋರಾಟ ಮಾಡಲಿಕ್ಕೆ ಅಂತಲೇ ಇವತ್ತು ಅವತ್ತಿನ ದಿನ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರು, ಎನ್ ಡಿ ಸುಂದರೇಶ್ ಅವರು, ಎಚ್ ಎಸ್ ರುದ್ರಪ್ಪನವರು, ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಇವತ್ತು ಒಂದು ಸಂಘಟನೆಯನ್ನ ಕಟ್ಟಿ ಇಡೀ ರಾಜ್ಯಾದ್ಯಂತ ಇವತ್ತು ರೈತರಿಗೆ ನ್ಯಾಯ ಕೊಡಿಸುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಾವು ಇವತ್ತು ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನಲ್ಲಿ ಏನು ಇವತ್ತೊಂದು ಪೂರ್ವ ಪೂರ್ವಭಾವಿ ಸಭೆಯನ್ನ ಕರೆದು ಈ ಒಂದು ಪ್ರವಾಸಿ ಮಂದಿರದಲ್ಲಿ ಇವತ್ತಿನ ದಿನ ನಾವು ಸಂಘಟಕರ ಇವತ್ತು ಒಂದು ಕುಕ್ನೂರು ತಾಲೂಕಿನ ಜವಾಬ್ದಾರಿಯನ್ನ ಮೊನ್ನೆ ನಮ್ಮ ಆನಂದ್ರವರಿಗೆ ಇವತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹನುಮಂತ ಪೊಳೇಶ್ ಅವರ ನೇತೃತ್ವದಲ್ಲಿ ಅವರಿಗೊಂದು ಆದೇಶ ಪ್ರತಿಯನ್ನು ನೀಡಿ, ಜೊತೆಗೆ ಇವತ್ತು ಸಂಘಟನೆ ಅಂದ್ರೆ ನಾವು ಈಗಾಗಲೇ ಸಾಕಷ್ಟು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೀವಿ. ಈ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಅಂತೇಳಿ ಇವತ್ತು ಸಂಘಟನೆಯಲ್ಲಿ ನಾವು ಬಲಪಡಿಸ್ಲಿಕ್ಕೆ ಅಂತೇಳಿ ಪ್ರತಿಯೊಂದು ಜಿಲ್ಲೆಯ ತಾಲೂಕಿನ ಎಲ್ಲಾ ಗ್ರಾಮ ಘಟಕದಲ್ಲಿ ನಾವು ಇವತ್ತು ಒಂದು ರೈತರನ್ನ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನ ನಾವು ಈಗಾಗಲೇ ಮಾಡ್ತಾ ಇದ್ದೀವಿ. ಅದರ ಜೊತೆ ಜೊತೆಯಲ್ಲಿ ಏನು ರೈತರು ನಿರಂತರವಾಗಿ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಏನು ಇವತ್ತು ಮಹದಾಯಿ ಹೋರಾಟ ಇದೆ, ಇವತ್ತಿಗೂ ಕೇಂದ್ರ ಸರ್ಕಾರ ಮನಸ್ಸು ಮಾಡಿದರೆ ಕೇವಲ ಹತ್ತೇ ಹತ್ತು ನಿಮಿಷಗಳಲ್ಲಿ ಒಂದು ಆದೇಶನ ಹೊರಡಿಸಿದ್ರೆ ನಮ್ಮ ಏನು ಈ ಭಾಗದಲ್ಲಿ ಶಾಶ್ವತ ನೀರಾವರಿ ಆಗ್ತಕ್ಕಂಥ ಒಂದು ಕೆಲಸ ಆಗುತ್ತೆ. ಅಲ್ಲಿ ಮಾಡ್ತಕ್ಕಂಥ ಮಹದಾಯಿ ನದಿ ಹೋರಾಟದ ವಿಚಾರದಲ್ಲಿ ರೈತರಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸವನ್ನ ಇವತ್ತು ಕೇಂದ್ರ ಸರ್ಕಾರವಾಗ್ಲಿ ರಾಜ್ಯ ಸರ್ಕಾರವಾಗ್ಲಿ ಇವಾಗ ಮಾಡದೆ ಇವತ್ತು ರೈತರಿಗೆ ಒಂದು ಮೀನಾಮೇಷ ಎಣಿಸ್ತಾ ರೈತರಿಗೆ ಒಂದು ಮೋಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ನಿರಂತರವಾಗಿ ಇವತ್ತು ಅದೇ ಕೆಲಸಗಳಲ್ಲಿ ಭಾಗಿಯಾಗಿದ್ದಾವೆ. ಇಂಥ ಸರ್ಕಾರಗಳ ವಿರುದ್ಧ ನಾವು ಚಾಟಿ ಬೀಸಲಿಕ್ಕೆ ನಾವು ಇವತ್ತು ಸಂಘಟಿತರಾಗಬೇಕು. ಅದೇ ಒಂದು ವಿಚಾರದಲ್ಲಿ ಇವತ್ತು ತಾಲೂಕು ಅಧ್ಯಕ್ಷರನ್ನ ನೇಮಕ ಮಾಡಿ ಇವತ್ತು ಇದರ ದಿನಾಂಕದಲ್ಲಿ ನಾವು ನರಗುಂದ, ನವಲಗುಂದ, ಅಳಗವಾಡಿ, ಚಿಕ್ಕ ನರಗುಂದ ಭಾಗದಲ್ಲಿ ಹುತಾತ್ಮರಾಗಿರ್ತಕ್ಕಂಥ ರೈತರಿಗೆ ಚಂದ್ರಶೇಖರ್ ಅವರು ಆ ಒಂದು ವೀರಗಲ್ಲುಗಳಿಗೆ ಮಾಲಾರ್ಪಣೆ ಮಾಡಿ, ತದನಂತರದಲ್ಲಿ ಹುಬ್ಬಳ್ಳಿಯ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ನಿಂದ ಧಾರವಾಡ ಎಲ್ಲರೂ ಭಾಗವಹಿಸ್ಬೇಕಂತೇಳಿ ಕೂಡ ಈ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಜೊತೆ ಜೊತೆಯಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಈಗಾಗಲೇ ರೈತರು, ಸಾರ್ವಜನಿಕರು ಉಸಿರಾಟ ಉಸಿರಾಟಕ್ಕೆ ತೊಂದರೆ ಆಗ್ತಕ್ಕಂಥ ಕೆಲಸಕ್ಕೆ ಈಗ ಕಾರ್ಯಕ್ಕೆ ಬೋಲ್ಡೋಟ ಅಂತ ಒಂದು ದೊಡ್ಡ ಕಂಪನಿ ಒಂದು ಹೆಜ್ಜೆ ಮುಂದೆನೇ ಇಟ್ಟಿದೆ. ಈ ಒಂದು ಬೋಲ್ಡೋಟ ಕಾರ್ಖಾನೆಯನ್ನ ವಿರೋಧಿಸಿ ಇಡೀ ಕೊಪ್ಪಳ ಜಿಲ್ಲೆಯಾದ್ಯಂತ ಎಲ್ಲಾ ಸಂಘಟನೆಗಳ ಒಗ್ಗೂಡಿ ಮೊನ್ನೆ ನಮ್ಮ ಏನು ಗವಿಸಿದ್ದೇಶ್ವರ ಮಠದ ಸ್ವಾಮೀಜಿಗಳು, ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಬಹುದೊಡ್ಡ ಸಂಖ್ಯೆಯಲ್ಲಿ ಒಂದು ಹೋರಾಟವನ್ನು ಕೂಡ ಮಾಡಲಾಯಿತು. ಅಲ್ಲಿ ಆ ಹೋರಾಟದಲ್ಲಿ ಇಡೀ ಒಂದು ಭಾಗದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳೇನು, ಈಗಾಗಲೇ ಕೊಪ್ಪಳ ತಾಲೂಕಿನ ಹಿರೇಬಗನಾಳ, ಕುಣಿಕೇರಿ, ಆಲವರ್ತಿ ಮತ್ತು ಆ ಕಾಸನಕಂಡಿ, ಅಲ್ಲಾನಗರ, ಗಿಣಿಗೇರ, ಆಮೇಲೆ ಅಲ್ಲಿ ಕನಕಾಪುರ ಈ ಭಾಗದಲ್ಲೆಲ್ಲ ಬೇವಿನಹಳ್ಳಿ, ಈ ಭಾಗದಲ್ಲಿ ರೈತರು, ಜನಸಾಮಾನ್ಯರು ವಾಸ ಮಾಡಲಿಕ್ಕೆ ಬಹಳಷ್ಟು ತೊಂದರೆ ಆಗ್ತಿದೆ. ಕಾರಣ ಏನಪ್ಪಾ ಅಂದ್ರೆ, ಈ ಕಾರ್ಖಾನೆಗಳು ಬಿಡ್ತಕ್ಕಂಥ ದೊಡ್ಡ ಧೂಳಿನಿಂದ, ಕಪ್ಪು ಬೂದಿಯಿಂದ ಅಲ್ಲಿ ರೈತರಿಗೆ ಉಸಿರಾಡಲಿಕ್ಕೆ ಬಹಳ ತೊಂದರೆ ಆಗ್ತಿದೆ. ರೈತರ ಬೆಳೆ ಏನು ಕೃಷಿ ಭೂಮಿಯಲ್ಲಿ ಇರ್ತಕ್ಕಂಥ ಬೆಳೆಗಳು ಇವತ್ತು ಅಲ್ಲಿ ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇದ್ದಾವೆ. ಜನಸಾಮಾನ್ಯರ ಆರೋಗ್ಯದ ಮೇಲೆ ಅಲ್ಲಿ ಏನಾಗ್ತಿದೆಪ್ಪ ಅಂದ್ರೆ ಒಂದು ದೊಡ್ಡ ಪರಿಣಾಮವನ್ನು ಬೀರ್ತದೆ. ಅದ್ರ ಜೊತೆಗೆ ಇವತ್ತು ಜಾನುವಾರುಗಳು ಸಾಯ್ತಾ ಇದ್ದಾವೆ. ಆ ಜಾನುವಾರುಗಳಿಗೆ ಏನು ಇವತ್ತು ನಮ್ಮ ಭೂಮಿಯಲ್ಲಿ ಬೆಳೆದಿರ್ತಕ್ಕಂಥ ಮೇವನ್ನು ಹಾಕಿದಾಗ ಆ ಕಪ್ಪು ಬೂದಿ ಮಿಶ್ರಿತ ಭೂ ಒಂದು ಮೇವಿನಿಂದ ಕಪ್ಪು ಮಿಶ್ರಿತ ಬೂದಿ.